ಇಂದಿನ ಸುದ್ದಿಯ ಪ್ರಾಯೋಜಕರು ಸಿರ್ಸಿ ನಮ್ಮ ಹಬ್ಬ.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿಕ್ಷಣದಿಂದ ಮಾತ್ರ ಸಮಾಜದಲ್ಲಿ ಸಮಾನತೆ ತರಲು ಸಾಧ್ಯ, ಶಾಸಕ ಭೀಮಣ್ಣ ನಾಯ್ಕ್. ಮಳಲಗಾಂವನಲ್ಲಿ ಫೆಭ್ರುವರಿ 16ರಂದು ನಡೆಯಲಿರುವ ರಾಜ್ಯ ಮಟ್ಟದ ಹೋರಿ ಸ್ಪರ್ಧೆಗೆ ಕ್ಷಣಗಣನೆ. ಗ್ಯಾರಂಟಿ ಯೋಜನೆ ಜಾರಿಗೆ ತರುವಲ್ಲಿ ಜಿಲ್ಲೆಯಲ್ಲಿಯೇ ಶಿರಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಮೊದಲ ಸ್ಥಾನ, ಗ್ಯಾರಂಟಿ ಯೋಜನಾ ತಾಲೂಕಾ ಅಧ್ಯಕ್ಷ ಕೆಜಿ ನಾಯ್ಕ್. ಮನಸ್ಸು ಗಟ್ಟಿಯಾಗಿಡುವುದೇ ಯೋಗದ ಉದ್ದೇಶ, ಹಸಿರು ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ. ವಾಟೆಹಳ್ಳದಲ್ಲಿ ಕಾಲು ಜಾರಿ ಬಿದ್ದು ಸಾವು ಕಂಡ ಈರ್ವರು ಶಿರಸಿ ಯುವಕರು. ಬೆಂಕಿ ಅವಘಡದಲ್ಲಿ ನೊಂದ ಕುಟುಂಬಕ್ಕೆ ಆರ್ಥಿಕ ಸಹಾಯ ಮಾಡಿದ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ. ಮತ್ತು ಸಿರ್ಸಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಸಂತ ಸೇವಾಲಾಲರ 286ನೇ ಜಯಂತ್ಯೋತ್ಸವ. ಶಿಕ್ಷಣದಿಂದ ಮಾತ್ರ ಸಮಾಜದಲ್ಲಿ ಸಮಾನತೆ ಸಾಧಿಸಲು ಸಾಧ್ಯ. ಆದ್ದರಿಂದ ಬಂಜಾರ ಸಮಾಜದ ಮಕ್ಕಳು ಶಿಕ್ಷಣದತ್ತ ಒಲವು ತೋರಬೇಕಿದೆ ಎಂದು ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಶ್ರೀ ಮಾರಿಕಾಂಬಾ ಕಲ್ಯಾಣ ಮಂಟಪದಲ್ಲಿ ತಾಲೂಕು ಆಡಳಿತ ಹಾಗೂ ಶ್ರೀ ಸೇವಾಲಾಲ ಬಂಜಾರ ಸಮಾಜದಿಂದ ಏರ್ಪಡಿಸಲಾಗಿದ್ದ ಶ್ರೀ ಸಂತ ಸೇವಾಲಾಲ್ ಇವರ 286ನೇ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿದರು.
ಶಿವಮೊಗ್ಗ ಜಿಲ್ಲೆಯ ಸುರ್ಗೋಣಕೊಪ್ಪದಲ್ಲಿ ಜನಿಸಿ ಅನೇಕ ವಿಚಾರ, ಅನೇಕ ಧಾರ್ಮಿಕ ಒಳಗೊಂಡಿರ್ತಕ್ಕಂಥ ಸಮಾಜಕ್ಕೆ ಅನೇಕ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಮಹನೀಯರನ್ನ ನಾವು ಯಾವತ್ತೂ ಕೂಡ ಮರೆಯುವಂಥದ್ದಲ್ಲ. ಇಂಥ ಅನೇಕ ಮಹನೀಯರನ್ನ, ಮಹಾತ್ಮರನ್ನ ಗುರುತಿಸಿ ಸಮಾಜದ ಕಾರ್ಯಕ್ರಮಗಳಾಗಬಾರ್ದು, ಇದು ಸರ್ಕಾರಿ ಕಾರ್ಯಕ್ರಮ ಆಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇಡೀ ರಾಜ್ಯದಲ್ಲೂ ಕೂಡ ಈ ಸಮೂಹವನ್ನು ಶ್ರೀಗಳನ್ನ ಗೌರವಿಸಬೇಕು, ಸರ್ಕಾರಿ ಕಾರ್ಯಕ್ರಮವಾಗಿ ಇದನ್ನ ಆಚರಣೆಯನ್ನು ಮಾಡಬೇಕು, ಜಯಂತಿನ ಆಚರಣೆ ಮಾಡಬೇಕು ಅನ್ನೋ ಇವತ್ತು 286ನೇ ಜಯಂತಿಯನ್ನು ನಾವೆಲ್ಲರೂ ಕೂಡ ಶ್ರದ್ಧಾ ಭಕ್ತಿಯಿಂದ ತಾವೆಲ್ಲರೂ ಕೂಡ ಮೆರವಣಿಗೆಯನ್ನು ಅರ್ಥಪೂರ್ವಕವಾಗಿರ್ತಕ್ಕಂಥ ಮೆರವಣಿಗೆಯಿಂದ ಬಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಮಾಜ ಅನ್ನುವಂಥದ್ದು ಯಾರಿಗೂ ದೊಡ್ಡದಲ್ಲ. ಸಮಾಜವನ್ನು ಪೋಷಿಸುವಂತಹದ್ದು ಜವಾಬ್ದಾರಿ ಅನ್ನುವಂಥದ್ದನ್ನು ತಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಇವತ್ತೇನು ಸ್ವಾಮೀಜಿಯವರು ಕೊಟ್ಟಂಥ ಸಂದೇಶಗಳು ಏನಿದಾವೋ, ಯಾವುದೇ ಒಂದು ಬಡತನ ಇರ್ಬೋದು ಅಥವಾ ಇನ್ನೇನಾದರೂ ನಾವು ಸಣ್ಣ ಸಮಾಜ ಒಂದೊಂದು ಭಾಗದಲ್ಲಿ ಇದ್ದೀವಿ ಅನ್ನುವಂಥ ಅಳುಕು ತಮ್ಮಲ್ಲಿ ಇರಬಾರ್ದು. ಸಮಾಜದ ಮುಖ್ಯ ವಾಹಿನಿಗೆ ನಾವು ಬರಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಹೊಂದಬೇಕು, ಶಿಕ್ಷಣವಂತರಾಗಬೇಕು ಅನ್ನೋಂಥ ಇಚ್ಛೆ ಎಲ್ಲರೂ ಕೂಡ ಹೌದು. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರವು ಕೂಡ ಸಾಕಷ್ಟು ಶಿಕ್ಷಣವನ್ನು ಕೊಡಿಸುವಲ್ಲಿ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅನೇಕ ಸಂಘ ಸಂಸ್ಥೆಗಳು ಇರ್ಬೋದು, ಅವರೆಲ್ಲರೂ ಕೂಡ ಒಳ್ಳೆಯ ಶಿಕ್ಷಣವನ್ನು, ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ಆ ಶಿಕ್ಷಣದಿಂದ ಮಾತ್ರ ದೇಶದ, ನಾಡಿನ, ರಾಜ್ಯದ, ನಾಡಿನ ಸಮಾನತೆಯನ್ನು ಕಾಣೋದು ಸಾಧ್ಯ ಆಗತ್ತೆ. ಎಲ್ಲರ ಜೊತೆ ಸಮಾನತೆಯನ್ನು ಕಾಣೋದ್ರ ಜೊತೆಯಲ್ಲಿ ಇವತ್ತು ಸಮಾಜದ ಮಕ್ಕಳು ಮುಂಚೂಣಿಯಲ್ಲಿ ಪ್ರತಿಯೊಂದು ರಂಗದಲ್ಲೂ ಬರೋದಕ್ಕೆ ಸಾಧ್ಯ ಆಗುತ್ತೆ. ಅನೇಕ ರಂಗದಲ್ಲಿ ಇವತ್ತು ರಾಜಕೀಯ ರಂಗದಲ್ಲಿರ್ಬೋದು, ಅಧಿಕಾರದಲ್ಲಿರ್ಬೋದು, ಸಮಾಜ ಸೇವೆಯಲ್ಲಿರ್ಬೋದು, ಎಲ್ಲ ಇಂಡಸ್ಟ್ರಿ ಇರ್ಬೋದು, ಎಲ್ಲ ಕಡೆ ಭಾಳಷ್ಟು ಕಡೆ ಇವತ್ತು ತಮ್ಮ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಬಂದಿರುವಂಥದ್ದನ್ನು ನಾವು ನೀವೆಲ್ಲರೂ ಕೂಡ ನಾವು ನೋಡ್ತೀವಿ. ನಾವು ರೀತಿಯಲ್ಲಿ ಬೆಳಿಬೇಕಾದ್ರೆ, ಆ ಚಿಂತನೆಗೆ ಸರಿಯಾದ ರೀತಿಯಲ್ಲಿ ಪುಷ್ಟಿ ಬರಬೇಕಾದ್ರೆ ಪ್ರತಿಯೊಬ್ಬ ಮಕ್ಕಳನ್ನ ತಮ್ಮ ತಾಂಡಗಳು ಇದಾವೆ ನಮ್ಮದು. ತಾಂಡಗಳ ಅಭಿವೃದ್ಧಿಗಾಗಿ ಕೂಡ ಸರ್ಕಾರ ಇವತ್ತು ಸಹ ನಮಗೆ ಸರ್ಕಾರದ ಅನೇಕ ಸವಲತ್ತನ್ನ, ಆರ್ಥಿಕ ಶಕ್ತಿಯನ್ನು ಇವತ್ತು ನಮ್ಮ ಸರ್ಕಾರ ಕೊಟ್ಟಿರುವಂಥ ಅದರ ಉಪಯೋಗವನ್ನು ಸರಿಯಾದ ರೀತಿಯಲ್ಲಿ ಇರ್ತಕ್ಕಂಥ ಮುಖಂಡರು ಅದನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆಯನ್ನು
ಶಿರಸಿ ತಾಲೂಕಿನ ಬನವಾಸಿ ಪೂರ್ವ ಭಾಗ ರೈತ ದೇವರ ನೆಲೆನಾಡು ಎಂದೇ ಕರೆಯುತ್ತಾರೆ. ಈ ಪೂರ್ವ ಭಾಗದಲ್ಲಿ ಬರುವ ಚಿಕ್ಕ ಮಳಲ್ಗಾಂವ್ ಗ್ರಾಮ ಮಾಜಿ ಮುಖ್ಯಮಂತ್ರಿ ದಿವಂಗತ ಬಂಗಾರಪ್ಪನವರ ಮಾವನ ಮನೆ ಮತ್ತು ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಹುಟ್ಟಿ ಬೆಳೆದ ಮನೆ ಹಾಗೂ ಶಾಸಕ ಶಿವರಾಜ್ ಕುಮಾರ್ ಅವರ ಮತಕ್ಷೇತ್ರ. ಈ ಗ್ರಾಮ ಈಗ ಮತ್ತೊಂದು ಐತಿಹಾಸಿಕ ಸನ್ನಿವೇಶಕ್ಕೆ ಸಾಕ್ಷಿಯಾಗಲಿದೆ. ಅದೇ ಫೆಬ್ರವರಿ 16ರಂದು ನಡೆಯುವ ರೈತ ಜಾತ್ರೆ ಮತ್ತು ಈ ಜಾತ್ರೆಯ ನಿಮಿತ್ತವಾಗಿ ನಡೆಯಲಿರುವ ರಾಜ್ಯ ಮಟ್ಟದ ಭಾರಿ ಹೋರಿ ಬೆದರಿಸುವ ಸ್ಪರ್ಧೆ. ಈ ಸ್ಪರ್ಧೆಯಲ್ಲಿ ಬಂಪರ್ ಬಹುಮಾನಗಳನ್ನು ನೀಡಲಾಗಿದ್ದು, ಹೋರಿ ಬೆದರಿಸುವ ಜಾತ್ರೆಗೆ ಕ್ಷಣಗಣನೆ ಆರಂಭವಾಗಿದೆ. ಹೋರಿ ಬೆದರಿಸುವ ಅಂಕಣವನ್ನು ಈಗಾಗಲೇ ಸಿದ್ಧಪಡಿಸಲಾಗಿದ್ದು, ಸಂಘಟಕರು ಹಗಲು ರಾತ್ರಿ ಶ್ರಮಿಸುತ್ತಿರುವುದನ್ನು ಕಾಣಬಹುದಾಗಿದೆ.
ಬೆವರ ಹನಿಲಿ ಬೆಳೆದ ಬಂಡೆಗಲ್ಲು, ಇವನು ನಡೆವ ದಾರಿ ಮೈಲಿಗಲ್ಲು, ಇವನ ಎದುರು ಯಾರು ಹೋಗಬ್ಯಾಡಿ, ಹಿಂದೆ ಐತೆ ಸೈನ್ಯವು. ಹಸಿದ ಜನಕ್ಕೆ ಇವನು ಅನ್ನದಾತ, ಹಸಿರ ಉಸಿರು ಎಂದು ಹೇಳಿದಾತ. ಬಣ್ಣ ಮಗನ ಕೇಳೋ ನೀನೆ ಇನ್ನು ನಮ್ಮ ಹೆಮ್ಮೆ ಬಾವುಟ. ಬಿತ್ತೋದು ಕಲಿತ ವಿಜ್ಞಾನಿ, ಬೆಳೆಸಿದ್ದು ಹಂಚುವ ಈ ದಾನಿ.
ಹೆತ್ತ ಸ್ವಾಭಿಮಾನಿ ಸಾಲು ಸಾಲು ಕಟ್ಟಿ ಹೊಂಟ ಭೂಮಿ ಬಿತ್ತಲು ಊರಿಗೆ ಊರೇ ಎದ್ದು ಒಟ್ಟಾಗಿ ಕೈಯ ಹಿಡಿದು ಹಸಿರಿನ ಬಣ್ಣ ಬಳಿದು ಅರೆ ನೋಡು ನೋಡು ಹೊಂಟೈತೆ ಸಫಾರಿ.
ಸಿರ್ಸಿ ನಮ್ಮ ಹಬ್ಬ. ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ, ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ನಮ್ಮ ಹಬ್ಬ ದಿನಾಂಕ 21, 22, 23 ಫೆಬ್ರವರಿ 2025. ಸ್ಥಳ ಎಂಇಎಸ್ ಕಾಲೇಜ್ ಮೈದಾನ, ಸಿರ್ಸಿ. ಸಿರ್ಸಿ ನಮ್ಮ ಹಬ್ಬ ಎಂಬ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಪ್ರತಿಭೆಗಳಿಂದ ಅದ್ಭುತ ನೃತ್ಯ ಪ್ರದರ್ಶನ, ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿಯವರ ಆಗಮನ, ರ್ಯಾಪರ್ ಖ್ಯಾತಿಯ ಆಲ್ ಓಕೆ ಇವರಿಂದ ರ್ಯಾಪರ್ ನೈಟ್ಸ್, ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್ ಮತ್ತು ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್, ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್, ಶಿವಾನಿ ಇವರಿಂದ ಸುಮಧುರ ಗಾಯನ, ಪ್ರಕಾಶ್ ಮಾಡಿ ಅವರಿಂದ ಜಾದೂ ಪ್ರದರ್ಶನ, ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ, ಗಿಲ್ಲಿ ಗಗನ್ ಇವರಿಂದ ಹಾಸ್ಯ ಚಟಾಕಿ, ಮಿಸ್ ಸಿರ್ಸಿ 2025 ಮಹಿಳಾ ಪ್ರಧಾನ ಕಾರ್ಯಕ್ರಮ, ಮಂಗಳೂರಿನ ಖ್ಯಾತ ಚಂಡೆ ತಂಡದಿಂದ ವಯಲಿನ್ ಹಾಗೂ ಚಂಡೆ ಜುಗಲ್ಬಂದಿ ಹಾಗೂ ಇನ್ನು ಹೆಚ್ಚಿನ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿ ನಮ್ಮ ಹಬ್ಬಕ್ಕೆ ಸರ್ವರಿಗೂ ಆದರದ ಸ್ವಾಗತ. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆ ಜಾರಿಗೆ ತರುವಲ್ಲಿ ಉತ್ತರ ಕನ್ನಡ ಜಿಲ್ಲೆ ಮೊದಲ ಸ್ಥಾನದಲ್ಲಿದ್ದು, ಈ ಜಿಲ್ಲೆಯ ಮಟ್ಟಿಗೆ ಸಿರ್ಸಿ ಸಿದ್ದಾಪುರ ಕ್ಷೇತ್ರ ಮೊದಲ ಸ್ಥಾನದಲ್ಲಿದೆ ಎಂದು ಗ್ಯಾರಂಟಿ ಯೋಜನೆ ತಾಲೂಕಾ ಅಧ್ಯಕ್ಷ ಕೆಜಿ ನಾಯ್ಕ್ ತಿಳಿಸಿದರು. ಅವರು ಕಳೆದ ಶುಕ್ರವಾರ ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ಬಗ್ಗೆ ಮೇಲ್ವಿಚಾರಣೆಗಾಗಿ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಪ್ರಿಯಾರಿಟಿ ಪ್ರಕಾರ ತೆಗಿತಾ ಹೋಗ್ತಾ ಇದ್ದಾರೆ ಸ್ಟೇಟ್ ವೈಸ್. ಅವರು ಹೆಚ್ಚಾಗಿ ನನ್ನ ಲೆಕ್ಕ ಏಜೆನ್ಸಿ ಅವರು ಕರೆಸ್ಪಾಂಡೆನ್ಸಿಗೆ ಒಬ್ಬನೇ ವ್ಯಕ್ತಿ ಕೂತಿರಲ್ಲ, ದಿವಸ ಒಬ್ಬೊಬ್ರು ಬಂದು ಕೂರ್ತಾ ಇದ್ದಾರೆ. ಅವ್ರು ಬಂದು ಸೆಟ್ ಆಗೋದ್ರೊಳಗೆ ಅವ್ರು ಮತ್ತೊಬ್ರು ಹೋಗಿರ್ತಾರೆ. ಆ ವ್ಯವಸ್ಥೆಯಲ್ಲಿ ಡಿಲೇ ಆಗ್ತಾ ಇದೆ ಅಂತ ಅವರು ಹೇಳಿದ್ರು. ನಾವು ಅದನ್ನ ಆಲ್ರೆಡಿ ಲೀಸ್ಟ್ ಮಾಡಿ ಕಳಿಸಿದೀವಿ. ನಮ್ಮ ಆಫೀಸರ್ಸ್ ಬಹಳ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿ ವತಿಯಿಂದ ಶುಭಾಶಯಗಳನ್ನ ಹೇಳಕ್ಕೆ ಒಂದೊಂದು ಮೀಟಿಂಗ್ ಮಾಡ್ಬೇಕು. ಅಲ್ಲಿ ಸ್ಥಳೀಯರಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ, ಯಾಕಾಗಿ ಇದು ಪ್ರೋಗ್ರೆಸ್ ಆಗಿಲ್ಲ ಅನ್ನೋದನ್ನು ಕೇಳ್ಬೇಕಾಗುತ್ತೆ. ಅದನ್ನ ಮುಂದಿನ ದಿವಸದಲ್ಲಿ ನಾವೆಲ್ಲ ಸೇರ್ ಮಾಡೋಣ. ಈ ಮತ್ತೊಂದು ಹೆಮ್ಮೆ ವಿಚಾರ ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಂಬರ್ 1 ಪೊಸಿಷನ್ ನಲ್ಲಿ ಉತ್ತರ ಕನ್ನಡ ಇದೆ. ಉತ್ತರ ಕನ್ನಡದಲ್ಲಿ ಸಿರ್ಸಿ ಸಿದ್ದಾಪುರ ಕಾನ್ಸ್ಟಿಟ್ಯೂನ್ಸಿ ನಂಬರ್ 1 ಇದೆ.
ಮನಸ್ಸು ಸರಿಯಾಗುವಂತೆ ನೋಡಿಕೊಳ್ಳುವುದೇ ಯೋಗದ ಉದ್ದೇಶ. ಆಸನ, ಧ್ಯಾನ, ಪ್ರಾಣಾಯಾಮಗಳ ಮೂಲಕ ಮನಸ್ಸು ಸರಿಯಾಗುತ್ತದೆ ಎಂದು ಸ್ವಂತ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಮಗಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ನುಡಿದರು. ಶನಿವಾರ ನಗರದ ಯೋಗ ಮಂದಿರದ 28ನೇ ವರ್ಷದ ವಾರ್ಷಿಕೋತ್ಸವದ ಹಿನ್ನೆಲೆಯಲ್ಲಿ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಧರ್ಮಸಭೆಯಲ್ಲಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಿದ್ದಾಪುರ ತಾಲೂಕಿನ ನಿಲ್ಕುಂದ ಪಂಚಾಯಿತಿಯ ನಿಲ್ಕುಂದ ಗ್ರಾಮದ ವಾಟೆಹೊಳೆ ಫಾಲ್ಸ್ನಲ್ಲಿ ಈಜಾಡಲು ಹೋಗಿ ನೀರಿನಲ್ಲಿ ಮುಳುಗಿ ಕಾಣೆಯಾಗಿದ್ದ ಈರ್ವರು ಶವವಾಗಿ ಪತ್ತೆಯಾಗಿದ್ದಾರೆ. ಸಿರ್ಸಿ ತಾಲೂಕಿನ ಅಕ್ಷಯ್ ಪರಮೇಶ್ವರ್ ಭಟ್ ಹಾಗೂ ಮರಾಠಿಕೊಪ್ಪದ ಜೋಡ್ಕಟ್ಟೆ ನಿವಾಸಿಯಾಗಿದ್ದ ಸುಹಾಸ್ ಶೆಟ್ಟಿ ಮೃತಪಟ್ಟ ದುರ್ದೈವಿಗಳಾಗಿದ್ದಾರೆ. ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ. ತಾಲೂಕಿನ ಸಾಲ್ಕಣಿ ಗ್ರಾಮದ ಬಿಜೆಪಿ ಕಾರ್ಯಕರ್ತ ನಾಗರಾಜ್ ಮುತ್ತ ಪೂಜಾರಿ ವಾಸಿಸುತ್ತಿದ್ದ ಬಾಡಿಗೆ ಮನೆಗೆ ಆಕಸ್ಮಿಕ ಬೆಂಕಿ ತಗುಲಿ ನಗದು ಹಣ ಹಾಗೂ ಇತರೆ ವಸ್ತು ಸಂಪೂರ್ಣ ಸುಟ್ಟು ಹೋದ ಘಟನೆ ನಡೆದಿದ್ದು, ಸುಮಾರು 4 ಲಕ್ಷಕ್ಕೂ ಅಧಿಕ ಹಾನಿಯಾಗಿದ್ದು, ಸಂಕಷ್ಟದಲ್ಲಿ ಇದ್ದ ಕುಟುಂಬಕ್ಕೆ ಬಿಜೆಪಿ ಮುಖಂಡರು ಹಾಗೂ ಸಾಮಾಜಿಕ ಹೋರಾಟಗಾರರಾದ ಅನಂತಮೂರ್ತಿ ಹೆಗಡೆ ಆರ್ಥಿಕ ಸಹಾಯ ಮಾಡುವುದರ ಮೂಲಕ ಕುಟುಂಬದ ಬೆನ್ನಿಗೆ ನಿಲ್ಲುವ ಕೆಲಸ ಮಾಡಿದ್ದಾರೆ. ಶುಕ್ರವಾರ ಸ್ಥಳೀಯ ಕಾರ್ಯಕರ್ತರೊಂದಿಗೆ ಬೆಂಕಿ ಅವಘಡಕ್ಕೆ ಈಡಾದ ಕಾರ್ಯಕರ್ತರ ಮನೆಗೆ ತೆರಳಿ ಪರಿಸ್ಥಿತಿ ಅವಲೋಕಿಸಿದ ಅವರು, ಬಿಜೆಪಿ ಪಕ್ಷದ ಎಲ್ಲ ಕಾರ್ಯಕರ್ತರು ಸೇರಿ ಮನೆ ಕಟ್ಟಲು ಆರ್ಥಿಕ ನೆರವು ನೀಡುವ ಬಗ್ಗೆ ಚರ್ಚಿಸಿದರ ಜೊತೆಗೆ ಇಂತಹ ಕಷ್ಟದ ಸಂದರ್ಭದಲ್ಲಿ ನಾವೆಲ್ಲರೂ ಇವರ ಜೊತೆಗೆ ಇದ್ದು ಅವರಿಗೆ ಧೈರ್ಯ ತುಂಬುವ ಕೆಲಸ ಮಾಡಬೇಕು ಎಂದರು. ನಾಗರಾಜ್ ಪೂಜಾರಿ ಅವರ ಮನೆ ಕಟ್ಟಲು ತಂದು ಇಟ್ಟಿದ್ದ ಸುಮಾರು 1.5 ಲಕ್ಷದ ಹಣ ಹಾಗೂ ಎಲೆಕ್ಟ್ರಿಕಲ್ ಕೆಲಸ ಮಾಡುವವರಾಗಿದ್ದರಿಂದ ಮನೆಯಲ್ಲಿ ಇಟ್ಟಿದ್ದ ಸಾಕಷ್ಟು ವೈರ್ಗಳ ಬಂಡಲ್ ಹಾಗೂ ಮನೆಯ ಇತರ ಸಾಮಗ್ರಿಗಳು ಸುಟ್ಟು ಸಂಪೂರ್ಣವಾಗಿ ಕರಕಲಾಗಿದೆ. ಮೊದಲೇ ಬಾಡಿಗೆ ಮನೆಯಲ್ಲಿದ್ದು ಈಗ ಇರುವ ಬಾಡಿಗೆ ಮನೆಯು ಕೂಡ ಕಳೆದುಕೊಂಡು ಇನ್ನಷ್ಟು ಕಷ್ಟ ಅನುಭವಿಸುವ ಸ್ಥಿತಿ ಎದುರಾಗಿದೆ.
ಫ್ರೆಂಡ್ಸ್ ಜೊತೆಗಿರಬೇಕು.
ಇದು ಒಬ್ಬರೇ ತಂದಿದ್ದು. ಇದು
ಇದು ಒಬ್ಬಂದು. ಅದರಲ್ಲಿ ಇದು 1 ಲಕ್ಷ ರೂಪಾಯಿ ಅದು ಪೂರ್ತಿ ಚೊಕ್ಕಾಗಿ ಹೋಗ್ಬಿಟ್ಟದೆ. ಇದು 2 500 ರೂಪಾಯಿ ಪ್ಯಾಡ್.
ಸಿರಸಿಯಲ್ಲಿ ಶ್ರೀ ಸಂತ ಸೇವಾಲಾಲ್ ಇವರ 286ನೇ ಜಯಂತ್ಯೋತ್ಸವವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು. ಜಯಂತಿಯ ಅಂಗವಾಗಿ ತಾಲೂಕಾ ಆಡಳಿತ ಮತ್ತು ಶ್ರೀ ಸೇವಾಲಾಲ್ ಬಂಜಾರ ಸಂಘದಿಂದ ಶ್ರೀ ಸೇವಾಲಾಲ್ ಇವರ ರೂಪಕದ ಮೆರವಣಿಗೆಯನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಮೆರವಣಿಗೆಯುದ್ದಕ್ಕೂ ಶ್ರೀ ಸೇವಾಲಾಲ್ ಬಂಜಾರ ಸಮಾಜದ ಯುವಕ ಯುವತಿಯರು, ಹಿರಿಯ ಕಿರಿಯರು ಶ್ರೀ ಸೇವಾಲಾಲರ ಭಕ್ತಿಗೀತೆಗೆ ಹೆಜ್ಜೆ ಹಾಕಿ ಸಂಭ್ರಮ ವ್ಯಕ್ತಪಡಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.